ಲೇ, ಅಲ್ಲಿ ಅವ್ರು ಯಾರೋ ಬೆಂಗಳೂರು ಎಸ್ಟೇಟಾಗ ಅವರಲ್ಲ, ಅವ್ರ ಮನೆಗೆ ಕೆಲಸ ಮಾಡೋನ್ಗೆ ಹೋಗಿ ರಾತ್ರಿ ಚಾಕು ಹಾಕ್ಬಿಟ್ಟು ಬಂದಿದ್ಯಂತಲ್ಲ? ಹಾಂ.
ಹ್ಞೂನಲ್ಲೇ, ಇನ್ನೂ ಬದುಕೋನ ನಾನು?
ಹ್ಞೂ, ಬದುಕೋನಂತೆ. ಸತ್ತೋಗಿದ್ರೆ ನಿಂಗೆ ಕಿತ್ತು.
ಯಾವ ಹಾಸ್ಪಿಟ್ಲಾಗ ಹಾಕೋರಂತ ಹೇಳ, ಹೋಗಿ ಅಲ್ಲೇ ಸಾಯಿಸ್ಬಿಟ್ಟು ಬಂದ್ಬಿಡ್ತೀನಿ ಅವನ್ನ.
ಲೇ, ಯಾಕಲ್ಲ, ಏನಾಯ್ತಲ್ಲ ನಿಂಗೆ ಹಿಂಗಾಡ್ತಾ ಇದೆಯಾ?
ಎಲ್ಲದಕ್ಕೂ ನನ್ನ ಮಗನ ಅಡ್ಡ ಬರ್ತಾನಲ್ಲ, ನಾನು ಏನು ಕೆಲಸ ಮಾಡ್ಬೇಕಂದ್ರೂ ಅಡ್ಡ ಬರ್ತಾನೆ.
ನೀನೇನು ಕೆಲಸ ಮಾಡ್ತಾ ಇದ್ದು? ಹಾಂ, ಏನೋ ನೀನು ಹೇಳೋದು ನಂಗೇನೋ ಅರ್ಥನೇ ಆಗ್ತಾ ಇಲ್ಲಪ್ಪ. ಅದೇನಂತ ಸರಿಯಾಗಿ ಹೋಗ್ಲಲೇ.
ನಾನೆಲ್ಲ ಓಡೋಗಿದ್ಯೇನೋ ಅಂತ ಅನ್ಕೊಂಡೆ, ಇಲ್ಲೇ ಇದೆಯಾ ಇನ್ನ? ಹಲೋ ರಾಸ್ಕಲ್, ರಾತ್ರಿ ಬಂದ ಅವನಿಗೆ ಚಾಕು ಹಾಕ್ಬಿಟ್ಟು ಬಂದಿದ್ಯಲ್ಲ, ಹಾಂ, ಎಷ್ಟು ಧೈರ್ಯವಾಗಿ ನಿಂತ್ಕೊಂಡಿದ್ಯಾ ಇಲ್ಲಿ ನೀನು? ನಾವು ಬಂದ್ರೂ ಸಹ. ಹಾಂ, ನಡಿಯೋ ಸ್ಟೇಷನ್ಗೆ ನಡಿ.
ಏನೋ ಇಷ್ಟು ಧೈರ್ಯವಾಗಿ ಗೊತ್ತಾಯ್ತೀಯಾ?
ಇವ್ರು ಬಂದ್ರು ನಾನು ಓದ್ತಾ ಇದ್ನಿ ಸ್ಟೇಷನ್ಗೆ, ಇವ್ರು ಬರ್ದಿದ್ರು ನಾನು ಓದ್ತಾ ಇದ್ನಿ.
ಕಾರಣ ಆದರೂ ಹೇಳ್ಬಿಟ್ಟೋಗ, ಯಾಕಂತ?
ನಾನು ಯಾರಿಗೂ ಹೇಳಲ್ಲ, ನಾನು ಕೇಳ್ಬೇಕಂತ ಅನ್ಸ್ತಾ ಇಲ್ಲ.
ಏಯ್ ನಾಸಿರ್ಕು ಗಂಡ.
ಏನಮ್ಮ ಹಂಗಂತ ಇದೆಯಾ?
ಮೇಡಮ್, ಅಲ್ಲಿ ನಿಂತಿದ್ದಾನಲ್ಲ ಅವನು ನಮ್ದಕ್ಕೂ ಗಂಡ, ನಾಸಿರ್ಕು ಇದಾನಲ್ಲ ಅವನು.
ಏನಮ್ಮ ಟ್ರಿಪ್ಗಳೆಲ್ಲ ಮುಗೀತಾ? ಹಾಂ, ಟ್ರಿಪ್ಗಳು ಹೋಗಿದ್ದಂತೆ, ಬಸ್ ಫ್ರೀ ಅಂತ?
ಹೌದು ಮೇಡಮು, ನಮ್ದಕ್ಕೂ ಟ್ರಿಪ್ ಹೋಗಿದ್ವಿ. ಆದ್ರೆ ಈ ಒಂದಕ್ಕೂ ಈ ಊರಿಗೆ ಎಷ್ಟು ಸರಿ ಬರ್ತಾನೆ, ನಮ್ದಕ್ಕೂ ಮನೆ ಹತ್ರ ಬರೋದೇ ಇಲ್ಲ. ನಮ್ದಕ್ಕೂ ಅಮ್ಮನ್ಗೆ ಹುಷಾರಿಲ್ಲ, ಅದಕ್ಕೆ ನಮ್ದಕ್ಕೂ ಇಲ್ಲೇ ಇರೋದು ನಾನು. ಅವನದಕ್ಕೂ ಬರೋದೇ ಇಲ್ಲ ಮೇಡಮು.
ಡ್ಯೂಟಿ ಬಿಟ್ಟು ಬರೋಕ್ಕಾಗುತ್ತೇನಮ್ಮ? ಹಾಂ, ಬರೋಕ್ಕಾಗುತ್ತಾ? ನೀವೇ ಅಲ್ಲಿಗೆ ಬರಬೇಕು.
ಅಯ್ಯೋ ಮೇಡಮು, ಎಷ್ಟು ದೂರ ಇದೆ ಸ್ಟೇಷನ್? ಇಲ್ಲಿಗೆ ಬರ್ಬೋದಲ್ಲ? ಅವನದಕ್ಕೂ ಎಂತಿಗೂ ಬೇಡ, ಅವನದಕ್ಕೂ ಸ್ಟೆಪ್ನಿ ಇದೆ, ಅವ್ರದಕ್ಕೂ ಮನೆಗೆ ಹೋಗ್ತಾನೆ.
ಏನ್ರಿ ನಾಸೀರ್, ನಿಮ್ಮ ಹೆಂಡತಿ ಹಿಂಗೆ ಹೇಳ್ತಾ ಇದ್ದಾಳೆ, ನಿಮ್ಗೆ ಸ್ಟೆಪ್ನಿ ಇದ್ದಾರಾ? ಮೇಡಮ್ ಬನ್ನಿ, ಅವಳ ಮಾತು ಏನು ಕೇಳ್ತೀರಾ? ಅವಳಿಗೆ ಅವ್ರ ಅಮ್ಮ ಅಪ್ಪನೇ ಹೆಚ್ಚಾದ್ರು, ನಾನು ಹೆಚ್ಚಾಗ್ಲಿಲ್ಲ. ನಾನಂತೂ ಹೋಗಲ್ಲ, ಅವಳು ನನಗೆ ಬೇಡ, ನಾನು ಇನ್ನೊಂದು ಮದುವೆ ಆಗ್ತೀನಿ.
ಓಹೋ, ನಿಮ್ದಕ್ಕೂ ನನ್ನ ಮದ್ವೆಗೂ ಆಗ್ತೀರಾ? ನಮ್ದಕ್ಕೂ ನನ್ನ ಮದ್ವೆಗೂ ಆಗ್ತೀನಿ, ನೋಡ್ತಾ ಇದೆ.
ಏಯ್ ಮಾಡ್ಕೋಗು, ಸುಮ್ಮನೆ ಯಾಕೆ ಇಲ್ಲಿ ಡ್ಯೂಟಿ ಟೈಮಲ್ಲಿ ತಲೆ ತಿಂತ ಇದೀಯಾ? ಮೇಡಮ್ ಬನ್ನಿ, ಅವ್ನು ಕರ್ಕೊಂಡು ಬನ್ನಿ, ನಾವು ಹೋಗೋಣ. ಲೇ ಪಟೇಲ, ನಾನು ಬರೋವರೆಗೂ ಅಂಗಡಿ ನೋಡ್ಕೊಳ.
ಹ್ಞೂ, ನೋಡ್ಕೊಂತೀನಿ ಹೋಗ, ಹುಷಾರಾಗಿ ನೋಡ್ಕೊಂತೀನಿ ಹೋಗು.
ಅಂಗಡಿನ ನೋಡ್ಕೊಂಡು ಕುತ್ಕೊಂತೀಯ ಇಲ್ಲ ಈ ಊರಾಗಿ ಹೆಂಗಸರ್ನ ನೋಡ್ಕೊಂಡು ಕುತ್ಕೊಂತೀಯ? ಯಾರಿಗ್ ಗೊತ್ತು, ಹೋಗಲೇ.
ಏನು ಫಾತಿಮಾ, ಚೆನ್ನಾಗಿದ್ಯಾ? ಏನು ಬೇಕು? ಹಾಂ, ಏನು ಬೇಕು? ಎಲ್ಲ ಪ್ರಿಯ ಕೊಡ್ತೀನಿ ಬಾ.
ನಿಮ್ದಕ್ಕೂ ಮಕ್ಕಕ್ಕೆ ಬೆಂಕಿ ಇಕ್ಕ.
ಫಾತಿಮಾ, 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 ಓ ಪ್ರಿಯತಮೇ ಕರುಣಯ್ಯ ತೋರೆಯ ಪ್ರಿಯತಮೇ. ಓಹೋ, ಜಯಲಕ್ಷ್ಮಿ ಬರ್ತಾವಳೆ. ಭಾರತ್ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ. ಜಯಲಕ್ಷ್ಮಿ.
ಇದೇ ಪಟೇಲ, ನೀನಿದ್ಯಾ? ರಾಮ್ಗನ್ ಹಚ್ಚದ್ನಾ?
ಅವನ್ನ ಪೊಲೀಸರು ಹೇಳ್ಕೊಂಡೋದ್ರು, ಅದಕ್ಕೆ ಈ ಅಂಗಡಿ ನಾನೇ ನೋಡ್ಕೊಂತ ಇದ್ದೀನಿ. ಅವ್ನು ನೀನು ಬರೋ ಮಾತೇ ಇಲ್ಲ, ಈ ಅಂಗಡಿ ಎಲ್ಲ ನಂದೇ. ಏನು ಜಯಲಕ್ಷ್ಮಿ ಬಂದಿದ್ದು?
ಏಯ್, ನನ್ನ ಜಯಲಕ್ಷ್ಮಿ ಅನ್ಬೇಡ, ಜಯಮ್ಮನು. ನೀ ಜಯಲಕ್ಷ್ಮಿ ಅಂದಿದ್ಯ ಅಂದ್ರೆ ಅವಳು ಯಾವಳ ಇದ್ಲಲ್ಲ ಜಯಲಕ್ಷ್ಮಿ ನರ್ಸು, ಅವಳಿಗೆ ಜ್ಞಾಪಕ ಬರ್ತಾಳೆ ನಂಕ.
ಜಯ, ಜಯಸುಧಾ, ಜಯಶ್ರೀ, ಜಯಮಾಲಾ, ಜಯಶೀಲಾ, ಜಯಂತಿ.
ಅಯ್ಯೋ ನೀನು ಬಾಯಿಗೆ ಮೂರು ನಾಲ್ಕ ಹೋಗಲೇ ಹೋಗ, ಒಂದು ಕೆ ಜಿ ಸಕ್ಕರೆ ಕೊಡ.
ಎರಡು ಜಾಮೂನ್ ಪ್ಯಾಕೆಟು, ಒಂದು ಕೆ ಜಿ ಸಕ್ಕರೆ ಕೊಡಲಾ?
ಜಾಮೂನ್ ಪ್ಯಾಕೆಟು? ಜಾಮೂನ್ ಮಾಡಕ್ಕೆ ಎಣ್ಣೆ ಇಲ್ಲ ಲೈ, ಕೊಡ ನೀನು, ನಾನು ಹೇಳ್ದಷ್ಟು ಕೊಡ.
ಎಣ್ಣೆ ಒಂದು ಕೆ ಜಿ ಕೊಡಲಾ?
ಅಯ್ಯೋ ನೀನು ಬಾಯಿಗೆ ಮಣ್ಣಾಕ ಕೊಡ. ಒಂದು ಕೆ ಜಿ ರವೆ ಕೊಡು, ಒಂದು ಕೆ ಜಿ ಶಾವಿಗೆ ಪಟ್ಟಣ ಕೊಡು, ಆಮೇಲೆ ಒಂದು ಕೆ ಜಿ ಸಕ್ಕರೆ, ಎರಡು ಜಾಮೂನ್ ಪ್ಯಾಕೆಟು, ಎರಡು ಕೆ ಜಿ ಎಣ್ಣೆ ಕೊಡು. ಹಾಂ ನೋಡು, ಸುಮ್ಮನೆ ಒಳ್ಳೆ ಮಾತಲ್ಲಿ ಹೇಳ್ದೋ ಸರಿ ಏನು ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದ್ರೆ ಒದೆ ತಿಂತೀಯ ನಮ್ಮ ಕೈಲಿ. ಯಾಕೆ ನಮ್ಮನೆ ಕೆಲಸ ಚಾಕು ಹಾಕಿದ್ ನೀನು? ಹಾಂ, ಅವ್ನ ಪುಣ್ಯ ಏನೋ ಬದುಕೊಂಡ, ಇಲ್ಲ ಅಂತಂದಿದ್ರೆ ನಿಂಗಿತ್ತು ಗ್ರಾಚಾರ ಸತ್ತಿದ್ರೆ. ಆ ನನ್ನ ಮಗನ ಅಲ್ಲಿ ಹೋಗ್ಬಿಟ್ಟು ನಾನು ಕರ್ಬೇವಿನ ಸೊಪ್ಪು ಕಿತ್ಕೊಂಬಂದ್ರೆ ಏನೋ ಅಮ್ಮನ ಅಕ್ಕನ ಅಂತ ಮಾತಾಡ್ತಾನೆ, ಅದಕ್ಕೆ ನಂಗೆ ಕೋಪ ಬಂತು ಚಾಕು ಹಾಕಿದ್ನಿ. ಏಯ್ ಮುಚ್ಚೋ ಬಾಯ್ ಸಾಕು, ಮುಚ್ಚೋ. ಕರ್ಬೇವಿನ ಸೊಪ್ಪು ಅದು ಒಂದು ರೀಸನಾ? ಕರೆಕ್ಟಾಗಿ ಹೇಳ್ದೋ ಸರಿ, ಇಲ್ಲ ಅಂತಂದ್ರೆ ನೋಡು ಅಷ್ಟೇ ಕಾರಣ, ಬೇರೆ ಏನೂ ಇಲ್ಲ. ನಾಸೀರ್ ಕರ್ಕೊಂಡೋಗಿ ಕರ್ಕೊಂಡೋಗಿ ಎಳ್ಕೊಂಡೋಗಿ ಅವ್ನ ಬಾಯಿ ಬೀಳೋವರೆಗೂ ಬಿಡ್ಬೇಡಿ, ರಕ್ತ ಬಂದರೂ ಪರವಾಗಿಲ್ಲ, ಚೆನ್ನಾಗಿ ಹೊಡೀರಿ ಹೇಳ್ತೀನಿ. ಏಯ್ ಮಾತಾಡೋ ಮಾತಾಡೋ, ಬಾಯ್ ಬಿಡೋ, ಇಲ್ಲ ಅಂದ್ರೆ ಅನ್ಯಾಯ ಒದೆ ತಿಂತೀಯಾ? ಇಲ್ಲ ನನಗೇನು ಗೊತ್ತಿಲ್ಲ, ಅವ್ನು ಕೊತ್ತಂಬರಿ ಸೊಪ್ಪು ಕೊಳ್ಳಿಲ್ಲ, ಹ್ಞೂ ಅದಕ್ಕೆ ನಾನು ಅವ್ನಿಗೆ ಹಂಗೆ ಮಾಡಿದ್ದು. ಲೇ ಲೇ ಹೇಳೋ, ಇಲ್ಲ ಅಂತಂದ್ರೆ ನಮ್ಮ ಟ್ರೀಟ್ಮೆಂಟ್ ಇನ್ನೂ ಬೇರೆ ಬೇರೆ ಇದ್ದಾವೆ, ಅವು ಮಾಡಿದ್ರೆ ಅಷ್ಟೇ ನಿಮ್ಮ ಮೇಲೆ ಕೆದ್ದೋಳಲ್ಲ, ಹಂಗೆ ಪರ್ಮನೆಂಟಾಗಿ ಮಲ್ಕೊಂಬಿಡ್ತೀಯಾ? ಸರ್ ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್, ಸರ್ ಸರ್ ಹೊಡಿಬೇಡಿ ಸರ್, ಹೇಳ್ತೀನಿ ಸರ್, ಹೇಳ್ತೀನಿ. ಹೇಳ್ತೀಯಾ? ಹಾಂ ಹೇಳ್ತೀನಾ ಸರ್? ಕಾಲು ತಿರುಗಿಸ್ಬೇಡಿ ಸರ್, ಕಾಲು ನೋಯ್ತೆ ಸರ್, ಸರ್ ಸರ್ ಬಾಯ್ ಬಿಡು ಬಾಯ್ ಬಿಡು. ನಾಸೀರ್ ಹೇಳ್ಕೊಂಬನ್ನಿ ಇಲ್ಲಿಗೆ. ಹೋಗಳು ಯಾಕಂಗೆ ಮಾಡಿದ್ದು ಅಂತ? ಹಾಂ ಮೇಡಮ್ ಅವರೇ, ಹ್ಞೂ ನಂದು ಅಂಗಡಿ ಜಾಸ್ತಿ ಲಾಸ್ ಆಗಿತ್ತು, ಅದನ್ನು ಬಿಟ್ಟು ಬೇರೆ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂತ ಇದ್ನೆ. ಅಷ್ಟೊತ್ತಿಗೆ ರಾಜಪ್ಪನ ಬಂದ. ರಾಜಪ್ಪನು ನಾನು ಹೇಳಿದ ಕೆಲಸ ಮಾಡಿದರೆ ಐದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳ್ದ. ಏನು ಕೆಲಸ? ಅದೇ ನಿಮ್ಮ ಅಕ್ಕ ಇದ್ರಲ್ಲ ಸಂಗೀತ, ಅವ್ರನ್ನ ಸಾಯಿಸಿದ್ರೆ ಐದು ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳ್ದೆ. ಏಯ್ ಏನು ಹೇಳ್ತಾ ಇದೆಯಾ? ಬೆಳಗ್ಗೆ ಬೆಳಗ್ಗೆ ನೀನು ಕುಡ್ದ್ಕಿಟ್ಟಿದ್ದೀನೋ? ಏನು ಹೇಳ್ತಾ ಇದೆಯಾ ನೀನು? ನಿಜನೇ ಹೇಳ್ತಾ ಇದ್ದೀನಿ ಮೇಡಮ್ ಅವರೇ, ನಾನು ಸಾಯಿಸ್ಬೇಕು ಅಂತ ಹೋದಾಗೆಲ್ಲನೂ ನಿಮ್ಮ ಇದ್ರಲ್ಲಿ ಕೆಲಸ ಮಾಡ್ತಾನಲ್ಲ ಅವನು, ಯಾವಾಗಲೂ ಅಡ್ಡಿ ಮಾಡ್ತಾ ಇದ್ದ. ಅದಕ್ಕೆ ನಾನು ಅವನನ್ನು ಮುಗಿಸ್ಬಿಡ್ಬೇಕು ಅಂತ ಅಂದ್ಕೊಂಡು ರಾತ್ರಿ ಬಂದೆ ಮೇಡಮ್ ಅವರೇ. ಶಾಬಾಷ್, ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀರಾ, ಅದು ನನ್ನ ಅಕ್ಕನ ಕೊಲ್ಲೋ ರೇಂಜಿಗೆ ಬೆಳೆದಿದ್ದೀರಾ ನೀನು ರಾಜಪ್ಪನು. ಅವನು ನೀನು ಜೀವಾವಧಿ ಶಿಕ್ಷೆ ಅನುಭವಿಸ್ಬೇಕು, ಸಾಯೋವರೆಗೂ ಜೈಲಲ್ಲಿ ಕೊಳಿಬೇಕು. ಹಂಗೆ ಮಾಡ್ತೀನೋ? ಹಂಗೆ ಮಾಡಲಿಲ್ಲ ಅಂತಂದರೆ ನನ್ನ ಹೆಸರು ಸಿಂಚನನೇ ಅಲ್ಲ. ಲೋಫರ್ ತಂದು ನಮ್ಮ ಅಕ್ಕನ್ನೇ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿದ್ದೀರಾ ನೀವು? ಹಾಂ, ಹಾವ್ಯಾರೋ ತಂದು ಮನೆಯೊಳಗೆ ಬಿಟ್ಟಿದ್ದು? ಹಾವ್ಯಾರೋ ಹೇಳ್ಬೇಕು, ಹಾವ್ಯಾರು ತಂದು ಮನೆಯೊಳಗೆ ಬಿಟ್ಟಿದ್ದು? ಅದು ಅದು ಯಾರೋ ಲೇಡೀಸ್ ಮೇಡಮ್ ಅವರೇ, ಅವ್ರು ಯಾರಂತ ನನಗೆ ಗೊತ್ತಿಲ್ಲ. ಸರಿ, ನೆನ್ನೆ ಡೇದು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಲ್ಲ, ಬರೀ night C C camera check ಮಾಡಿದ್ದೀನಿ. ಅವಳನ್ನೊಂದು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಅಂತೂ ಬಿಡಲ್ಲ. ರಾಸ್ಕಲ್ ಲೋಫರ್ ತಂದು ನನ್ನ ಅಕ್ಕನ್ನೇ ಸಾಯಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ? ಹಾಂ, ನೀನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ನನಗೆ ಬರ್ತಾ ಇರೋ ಕೋಪಕ್ಕೆ ಇಲ್ಲೇ ನಿನ್ನನ್ನು ಸಾಯಿಸ್ಬೇಕು ಅಂತ ಅಷ್ಟು ಕೋಪ ಬರ್ತೈತೆ. ಯಾಕಂತಂದ್ರೆ ನಾನೊಬ್ಬ ಅಧಿಕಾರಿಯಾಗಿ ಆ ಕೆಲಸ ಮಾಡಬಾರ್ದು. ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಎಷ್ಟು ದುಡ್ಡು ಕೊಟ್ಟಿದ್ದಾನೆ ಅವ್ನು ನಿನಗೆ? ಲೋಫರ್ ರಾಜಪ್ಪ ಎಷ್ಟು ಕೊಟ್ಟಿದ್ದಾನೆ? ಮೇಡಮ್ ಅವರ ಐದು ಲಕ್ಷ ಕೇಳಿದ್ದಿದ್ದು, ಅವ್ನು ಎರಡೂವರೆ ಲಕ್ಷ ಕೊಟ್ಟ ಅಷ್ಟೇ. ಕೆಲಸ ಮುಗಿದ್ಮೇಲೆ ಇನ್ನು ಮಿಕ್ಕಿದ ದುಡ್ಡು ಕೊಡ್ತೀನಿ ಅಂತ ಹೇಳ್ದ. ಅವ್ನಿಗೆ ಎಲ್ಲಿಂದ ಬಂತ ದುಡ್ಡು? ಹಾಂ, ಎಲ್ಲಿಂದ ಬಂತು? ಭದ್ರಪ್ಪನ ಹತ್ರ ಈಸ್ಕೊಂಡಿದ್ದ. ಭದ್ರಪ್ಪನ ಬಂದು ಪದೇ ಪದೇ ಸಾ ಗಲಾಟೆ ಮಾಡ್ತಾ ಇದ್ದಿದ್ದಕ್ಕೆ ಭದ್ರಪ್ಪನ ಸಾಯಿಸ್ಬೇಕು ಅಂತ ಅವರಿಬ್ರು ಹೋಗಿದ್ದಿದ್ದು, ಸುಶೀಲಿನೂ ರಾಜಪ್ಪನು. ನಾಸಿರ್, ಆ ರಾಜ ಇದ್ದಾನಲ್ಲ, ಅವನ ಸೆಲ್ಗೆ ಇವನ್ನ ಹಾಕಿ ಇಬ್ರು ಹೊಡ್ಕೊಂಡು ಸಾಯ್ಬೇಕು ಅಲ್ಲೇ. ಇವರಿಬ್ಬರನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಅದು ನನ್ನ ಅಕ್ಕನ ವಿಷಯಕ್ಕೆ ಬಂದ್ರೆ ಕರ್ಕೊಂಡೋಗಿ ಆ ಸೆಲ್ಗೆ ಹಾಕಿ. ಸರಿ ಮೇಡಮ್, ಆಯ್ತು ಮೇಡಮ್. ಏಯ್ ಬಾರೋ. ಓ ಮೈ ಗಾಡ್, ನಮ್ಮ ಅಕ್ಕನ ಜೀವಕ್ಕೆ ಆಪತ್ತಿದೆ ಅಂತ ನನಗೆ ಯಾಕೆ ಗೊತ್ತಾಗಲಿಲ್ಲ? ಹಾಂ, ಅವಾಗ ಎಂಥ ಕೆಲಸ ಆಗೋಯ್ತು. ಅವಳನ್ನ ಅಲ್ಲಿ ಇರಿಸ್ಬಾರ್ದು, ಮನೆಗೆ ಕರ್ಕೊಂಡು ಹೋಗ್ಬೇಕು. ಅವಳಲ್ಲಿರೋದು ಬೇಡ. ಏ ರಾಜಪ್ಪ, ನೀನು ಮಾಡಿರೋ ಕಿತಾಪತಿ ಎಲ್ಲ ನಮ್ಮ ಮೇಡಮ್ ಗೊತ್ತಾಗುತ್ತೆ. ನೀನು ಮುಂದೆ ಇರೋದು ನಿನಗೆ ಮಾರಿ ಹಬ್ಬ.
ನಾನೇನು ಮಾಡಿದೆ ಸರ್? ಅದಕ್ಕೆ ಹಂಗೆ ಹೇಳ್ತಾ ಇದ್ದೀರಾ?
ಇವನು ಬಂದಿದ್ದಾನಲ್ಲ, ಇವನ ಹತ್ರ ಎಲ್ಲ ವಿಚಾರಿಸ್ಕೊ, ಗೊತ್ತಾಗುತ್ತೆ. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಅಕ್ಕ.
ಈಗ ಯಾಕ ರಮಣ ನೀನು ಬಂದಿದ್ಯಾ? ಹಾಂ, ನಾನು ಹೇಳಿದ ಕೆಲಸ ಮುಗಿತೇನಾ?
ಲೇ ಹೋಗಲೇ ರಾಜ, ಹೋಗು. ನಿನ್ನಿಂದ ನಾನು ಇವತ್ತು ಈ ಪರಿಸ್ಥಿತಿಗೆ ಬಂದಿದ್ದಾಯ್ತು. ಯಾವಾಗಲೂ ಅವನು ಅವ್ರ ತೋಟದ ಹತ್ರಕ್ಕೆ ಹೋದ್ರೆ ಆಗ ಅವನು ಉದ್ದುಗ ಬಿಳಿ ಬಟ್ಟೆಗೆ ಹಾಕೊಂಡಿದ್ನಲ್ಲ, ಅವನು ಅಡ್ಡ ಬರ್ತಾ ಇದ್ನು. ಅವ್ನು ರಾತ್ರಿ ಅವ್ನ ಕೋಪ ಬಂದು ಅವ್ನಿಗೆ ಹಾಕ್ಬಿಟ್ಟು ನೋಡಿ ಚಾಕು ಹೊಟ್ಟೆಕ.
ಅಯ್ಯೋ, ಏನಾ ಇಂಥ ಕೆಲಸ ಮಾಡಿಬಿಟ್ಟೆ? ಲೇ, ನಾನು ಸುಪಾರಿ ಕೊಟ್ಟಿದ್ದೇನೋ ನೀ ಪೊಲೀಸ್ ಅಮ್ಮನ ಕೇಳ್ಬಿಟ್ಟೆ ಹೆಂಗೆ? ಲೇ, ಸ್ವಂತ ತಂಗಿನಲೇ ನನ್ನ ನಿನ್ನ ಇಬ್ಬರನ್ನೂ ಒಂದು ಗತಿ ಕಾಣಿಸ್ಬಿಡ್ತಾಳೆ. ಹೇಳ್ದೆನಾ?
ಏನ ಅಮ್ಮನ ಹಂಗೆ ಇಟ್ಕೊಂಡು ಜಡಿತಾ ಇದ್ರೆ ಹೇಳ್ತೀರಾ?
ಅಯ್ಯೋ, ಮುಗೀತಲ್ಲ ನಮ್ಮ ಕತೆ. ನಮ್ಮ ಅಣ್ಣ ಹಂಗೋ ಹಿಂಗೋ ಬೇಲ್ ಕೊಡಿಸ್ಬೇಕು ಅಂತ ಓಡಾಡ್ತಾ ಇದ್ನು. ಆ ಬೇಲು ಇಲ್ದಿರಾಯ್ತಲ್ಲೋ, ಏನೋ ಮಾಡೋದು? ಹಾಂ, ನಾನೇನೋ ಅವಳ ಆಸ್ತಿ ಆಸೆಪಟ್ಟು ಅವಳನ್ನ ಸಾಯಿಸಿದ್ರೆ ನನ್ನ ಮಗನೂ ಸಿಗ್ತಾನೆ, ಆಸ್ತಿನೂ ಸಿಗ್ತದೆ ಅಂತ ನಾನು ಅನ್ಕೊಂಡ್ರೆ ಏನೋ ನೀನು ಇಂಥ ಕೆಲಸ ಮಾಡಿಬಿಟ್ಟಲೇ.
ಏಯ್, ನಾನು ಒಳಗಿದ್ರೆ ಇನ್ನೊಬ್ಬ ಅಮ್ಮನ ಅವಳಲ್ಲ, ಅಮ್ಮನ್ ಮುಗಿಸ್ತಾಳೆ, ನೀನು ಸುಮ್ಮನೆ ಇರಲ್ಲ. ಸುಮ್ಮನೆ ಇರೋ.
ನೀನೇ ಇನ್ನು ಹಿಂಗೆ ಮಾಡಿದ್ಯಾ, ಇನ್ನು ಅವಳು ಅದೇನು ಕೆಲಸ ಮಾಡ್ತಾಳೋ?
ಒಳ್ಳೆ ಚಾಲಕ ಅವಳೆ ಮುಗಿಸ್ತಾಳೆ, ಕಲ್ತಿರಲ್ಲ.
ಮುಗಿಸ್ತಾಳೆ ಸರಿನಾ? ಇವಾಗ ನಮ್ಮಿಬ್ಬರ ಕತೆ ಹೇಳು. ನಂಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನ ಇಲ್ಲೇ ಸಾಯಿಸ್ಬಿಡ್ಬೇಕು ಅನ್ಸೈತ್ಲೇ.
ನಂಗೂ ಅಷ್ಟೇ, ನಿನ್ನ ಮಾತು ಕೇಳಿ ಇವತ್ತು ನನ್ನ ಜೈಲಾಗಿರೋ ಗತಿ ಬಂತು. ಹಂಗ ಹಿಂಗೋ ಅಂಗಡಿನಾಗ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೆ, ಅದಕ್ಕೂ ಕಲ್ಲಾಗ್ದಲ್ಲೇ ಯಾವನ ಅವ್ನ ರಾಜನ. ಮುಂದುವರಿದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.